ಮುಂದೆ ಭಾರತೀಯರಿಂದೆ ಗಾಂಧಿ ಮಹಾತ್ಮ ನಾಡಿನ ತಂದೆ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಮೆನ್ನಿರೋ, ದಾಸ್ಯ ಪಾಶ ಹರೆಯಿರೋ. ಹಾರಿಸಿ ಏರಿಸಿ ಶಾಂತಿ ಬೇರೆ ಬಾರಿಸಿ, ಶಾಂತಿ ಬೇರೆ ಬಾರಿಸಿ, ಶಾಂತಿ ಸತ್ಯ ಪಾಠ ನಮ್ಮ ನಾಡ ಬಾಹುಟ. ಹಿಮಾಚಲ ಕೇರಲಿ ಜಗತಿ ದಾರಿ ತೋರಲಿ. ಹಾರಿಸಿ ಏರಿಸಿ ಕ್ರಾಂತಿ ಬೇರಿ ಬಾರಿಸಿ, ಕ್ರಾಂತಿ ಬೇರಿ ಬಾರಿಸಿ, ಕ್ರಾಂತಿ ಬೇರಿ ಬಾರಿಸಿ. ಒಂದೇ ಒಂದೇ ಒಂದೇ.
ಏ ಯಾರೋ ನೀವು, ಎಲ್ಲಿ ಹೊಂಟೀರೋ?
ನಾವು ಸ್ವಾತಂತ್ರ್ಯ ಹೋರಾಟಗಾರರು.
ಬ್ರಿಟಿಷರ ವಿರುದ್ಧ ಹೋರಾಡಿ ನಾವು ಅವರನ್ನು ಈ ದೇಶದಿಂದ ಓಡಿಸುತ್ತೇವೆ.
ನಾವು ದೇಶಕ್ಕಾಗಿ ಸ್ವಾತಂತ್ರ್ಯ ತರುತ್ತೇವೆ.
ಮಕ್ಕಳ್ರೆ, ಇಟ್ಟದ್ರಿ ಯಾಕೆ ಬೇಕು ನಿಮಗೆ ಉಸಾಬ್ರಿ? ಕಣ್ಗಂಡ್ ಶಾಲೆ ಕಲ್ತ್ಬಿಟ್ಟು ಇಲ್ಲಾಕ್ ಬಂದಿರಿ.
ಮಹಾತ್ಮ ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಕರೆ ಕೊಟ್ಟಿದ್ದಾರೆ.
ಅದಕ್ಕಾಗಿ ನಾವೆಲ್ಲ ಹೋರಾಟದಲ್ಲಿ ಭಾಗಿಯಾಗಿದ್ದೇವೆ. ಹೆಚ್ಚು ಮಾತು ಹೇಳ್ಬ್ಯಾಡ್ರಿ ಮಕ್ಕಳ್ರೆ. ಹೋಗ್ತಿರೋ ಲಾಠಿ ರುಚಿ ತೋರ್ಸು.
ಅಯ್ಯ ಪೊಲೀಸರೇ, ನೀವು ಭಾರತೀಯರಾಗಿ ಬ್ರಿಟಿಷರ್ ಸರ್ಕಾರ ಹೇಳಿದಂತೆ ಕೇಳಲು ನಿಮಗೆ ನಾಚಿಕೆ ಆಗುವುದಿಲ್ವೇ?
ನಾವು ಬ್ರಿಟಿಷ್ ಸರ್ಕಾರದ ನೌಕರರು.
ಅಲ್ಲ, ನೀವು ಬ್ರಿಟಿಷ್ ಪ್ರಭುಗಳ ಪಾದಸೇವಕರು.
ಎಲ್ಲಾ ಹುಡುಗ.
ಬರೇ ಹುಡುಗ ಅಲ್ಲ, ಕ್ರಾಂತಿಯ ಕಿಡಿ.
ಬ್ರಿಟಿಷರನ್ನು ಈ ದೇಶದಿಂದ ಓಡಿಸುವವರೆಗೆ ಈ ಹೋರಾಟ ನಿಲ್ಲದು. ನಾವು ಯಾವುದಕ್ಕೂ ಅಂಜೋದಿಲ್ಲ, ನಾವು ಯಾವುದಕ್ಕೂ ಬಗ್ಗೋದಿಲ್ಲ. ನಮ್ಮಂತ ಮಕ್ಕಳಿಗೆ ಮೇಲೆ ಲಾಠಿ ಚಾರ್ಜ್ ಮಾಡಿಸಿದ್ದರೆ ಭಾರತ ಮಾತೆ ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ.
ನಮ್ಮ ಕ್ರಾಂತಿಕಾರಿಗಳ ನಾಯಕ ಶೇಖರ್ ಬಾಬು ಬಂದೇ ಬರುತ್ತಾನೆ.
ಈ ಮಕ್ಳು ಬಾಯಿಲೆ ಯಾರ ಕೇಳಂಗಿಲ್ಲ, ತಗೋರೋ ಲಾಠಿ. ಇಷ್ಟು ಸಣ್ಣ ಹುಡುಗರ ಮ್ಯಾಗ ಕೈ ಮಾಡ್ತಿರ್ಲ, ನಾಚಿಕ್ ಬರಲ್ಲ? ಯಾಕಪ್ಪ ಶೇಖರ್ ಬಾಬು ಈಗಲೇ ಜೈಲಿಂದ ಹೊರಗೆ ಬಂದಿದ್ದೆ, ಮತ್ತದು ಒಳಗ್ ಹಾಕುನಾನ? ಈ ನಿನ್ ಪುಡಾರಿ ಗ್ಯಾಂಗ್ನೆಲ್ಲ ಕರ್ಕೊಂಡ್ ಹೋಗ್, ಸುಮ್ಮನ ಸಾಯಾಕ್ ಹೋಗ್ಬೇಡ. ಪುಡಾರಿ ಗ್ಯಾಂಗ್ ಅಲ್ಲ, ಸ್ವಾತಂತ್ರ್ಯ ಹೋರಾಟಗಾರರ ಗ್ಯಾಂಗ್ ಐತಿ.
P C four twenty, P C eight four eighty.
Yes
What are reading?
Sir, ಸ್ವಾತಂತ್ರ್ಯ ಹೋರಾಟಗಾರರ ಗ್ಯಾಂಗ್ ಐತಿ ತಾ, ರೋಡಿಗೆ ಬಂದ ಗಲಾಟೆ ಮಾಡ್ಲತ್ತಾರ.
ಏನ್ ಕತ್ತಿ ಕಳಕತ್ತೀರಿ? ಅದು ಓಡಿಸಿರಿ.
ಹೋಗೋದಿಲ್ಲ, ಹೋಗೋದಿಲ್ಲ.
ಫೈರ್.